ಏನ್ ಹುಡುಗರು ಇದ್ಯಾಕೆ ಹಿಂಗಾಡ್ತಾರೋ ನಾನು.
Love you.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಹೂವಂತೀಯ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಬೇಡ, ಚೆನ್ನಾಗಿಲ್ವಾ? ತಗೊಳ್ಳಿ ತಗೊಳ್ಳಿ, ನೀವು ತಗೊಳ್ಳಿ, ಇವರು ತಗೊಳ್ಳಿ, ಇಬ್ರು ಚೆನ್ನಾಗಿದ್ದೀರಾ.
ನನ್ ಬಿಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಹಳೆ ಹುಡುಗಿ ಗಿಡುಗಿ ನನಗಿಲ್ಲ.
देखो रे देखो रे ಬಾಳೆ ದಿಂಡು.
ನಾನು ಅಂದ್ರೆ ಇದ್ಯಾಕೆ ಹಿಂಗ್ ಮಾಡ್ತಾರೋ
ನೋಡಿರೋ.
Love you, love you.
Under world ಅಂದ್ರೆ ಇಷ್ಟ ಕಣ್ರಿ, ಹಳೆ ಲಾಂಗು ಅಂದ್ರೆ ಬೆಸ್ಟ್.
ತಗೊಳ್ಳಿ. Love you too.
Love you.
Love you too.
Love you.
Love you too.
Hi. Hi.
Thank you.
Thank you, love you. Thank you, love you.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ. ಅಯ್ಯಯ್ಯ.
Love you too.
ಬರೀ ಇಂಥದೆಯಾ?
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ.
Hi hi.
ನೋಡಲಿವಳು ಹುಣ್ಣಿಮೆ, ಬಿರಿಯಲಿವಳು ನೈದಿಲೆ.
ಚೆನ್ನಾಗಿಲ್ಲ ನಾನು, ಚೆನ್ನಾಗಿಲ್ಲ ನಾನು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ರೋಸ್ ಬೇಡವಾ? ನಾನು ಚೆನ್ನಾಗಿಲ್ವಾ? ಸರಿ ಹೋಗ್ಲಿ ಬಿಡಿ, ಆಯ್ತು.
Hey, y'all, come look at this.
ಬೇಡವಾ?
ಹೂವ ರೋಜಾ ಹೂವ ಹೂವ ನನ್.
Love you.
Love you too.
ಹುಡುಗಿರ ಮನಸ್ಸಲ್ಲಿ ಏನೇನಿದೆ ತಿಳ್ಕೊಳ್ಳೋ ತಾಕ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಪ್ರೀತಿ ಎಂದು ಬಾಡದ ಹೂ ತಿಳಿದುಕೊಳ್ಳೆ ಲೇ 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 ಲೇ.
Love you.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಬಿಡು.
ಅವಳೊಂದು ಅಂದದ ಉಯ್ಯಾಲೆ.
Love you baby. ಬಾ. Love you baby. ಬಾ. ಯಾಕೆ ಲೇಟು?
ಲೇಟ್ ಆಗೋಯ್ತು, ಲೇಟ್ ಆಗೋಯ್ತು. I love you.
Love you too.
ಹಳೆ ಹುಡುಗಿ ಗಿಡುಗಿ ನನಗಿಲ್ಲ.
ಏನಿದು, ಏನು ಮೋಜಿದು, ಏನಿದು?